ಪುಷ್ಪನಾಡು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ನಾಗರಾಜ್. ಕರ್ನಾಟಕ ವಿಧಾನಸಭಾ ಚುನಾವಣೆ, ಈಗ ಚುನಾವಣೆ ನಡೆದರೆ ಬೆಂಗಳೂರು ನಗರದಲ್ಲಿ ಯಾವ ಪಕ್ಷ ಮುನ್ನಡೆಯಾಗುತ್ತೆ, ಯಾವ ಎಮ್ ಎಲ್ ಎಗೆ ಹಿನ್ನಡೆ ಆಗುತ್ತೆ, ಯಾವ ಸಚಿವರು ಹಿನ್ನಡೆ ಆಗ್ತಾರೆ ಮತ್ತು ಯಾವ ಪಕ್ಷಕ್ಕೆ ಬೆಂಗಳೂರು ನಗರದಲ್ಲಿ ಹೆಚ್ಚು ಸೀಟು ಬರುತ್ತೆ ಎಂಬುದನ್ನು ವಿವರಣೆಯಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಪುಷ್ಪನಾಡು ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿವೆ. ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇತ್ತೀಚಿನ ಸಮೀಕ್ಷಾ ವರದಿಯ ಪ್ರಕಾರ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ದಿನೇಶ್ ಗುಂಡೂರಾವ್ ರವರು ಸಪ್ತಗಿರಿ ಗೌಡ ವಿರುದ್ಧ ನೂರ ಐದು ಮತಗಳಿಂದ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಗಾಂಧಿನಗರ ಬಿ ಜೆ ಪಿ ಮುನ್ನಡೆ. ಎರಡು ಹೆಬ್ಬಾಳ. ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಭೈರತಿ ಸುರೇಶ್ ಅವರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಗದೀಶ್ ಕಟ್ಟ ಅವರ ವಿರುದ್ಧ ಮೂವತ್ತು ಸಾವಿರದ ಏಳ್ನೂರ ಐವತ್ನಾಲ್ಕು ಮತಗಳಿಂದ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮುನ್ನಡೆ. ರಾಜಾಜಿನಗರ. ರಾಜಾಜಿನಗರದಲ್ಲಿ ಸುರೇಶ್ ಕುಮಾರ್ ಅವರು ಪುಟ್ಟಣ್ಣ ವಿರುದ್ಧ ಎಂಟು ಸಾವಿರದ ಅರವತ್ತು ಮತಗಳಿಂದ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ರಾಜಾಜಿನಗರ ಬಿ ಜೆ ಪಿ ಮುನ್ನಡೆ. ನಾಲ್ಕು R R Nagar. R R Nagar ವಿಧಾನಸಭಾ ಕ್ಷೇತ್ರದಲ್ಲಿ ಮುನಿರತ್ನಂ ಅವರು ಕುಸುಮಾ ವಿರುದ್ಧ ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೆರಡು ಮತಗಳಿಂದ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮುನ್ನಡೆ. ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಎನ್ ಎ ಹ್ಯಾರಿಸ್ ಅವರು ಶಿವಕುಮಾರ್ ಅವರ ವಿರುದ್ಧ ಏಳು ಸಾವಿರದ ನೂರ ಇಪ್ಪತ್ತೈದು ಮತಗಳಿಂದ ಗೆದ್ದಿದ್ದರು. ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಮುನ್ನಡೆ. ವಿಜಯನಗರ. ವಿಜಯನಗರ ವಿಧಾನಸಭಾ ಕ್ಷೇತ್ರ ಎಚ್ ರವೀಂದ್ರ ಅವರು ಏಳು ಸಾವಿರದ ಮುನ್ನೂರ ಇಪ್ಪತ್ತ್ನಾಲ್ಕು ಮತಗಳಿಂದ ಗೆದ್ದಿದ್ದರು. ಇಲ್ಲಿ ಬಿ ಜೆ ಪಿ ಮುನ್ನಡೆ. ಚಿಕ್ಕಪೇಟೆ. ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ಉದಯ್ ಗರುಡಾಚಾರ್ ಅವರು ಆರ್ ವಿ ದೇವರಾಜು ವಿರುದ್ಧ ಹನ್ನೆರಡು ಸಾವಿರದ ನೂರ ಹದಿಮೂರು ಮತಗಳಿಂದ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಮುನ್ನಡೆ. ಬಸವನಗುಡಿ. ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ರವಿ ಸುಬ್ರಹ್ಮಣ್ಯ ಅವರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಯು ಬಿ ವೆಂಕಟೇಶ್ ವಿರುದ್ಧ ಐವತ್ತು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮತಗಳಿಂದ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಬಿ ಜೆ ಪಿ ಮುನ್ನಡೆ. ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸತೀಶ್ ರೆಡ್ಡಿ ಅವರು ಉಮಾಪತಿ ವಿರುದ್ಧ ಇಪ್ಪತ್ತ್ನಾಲ್ಕು ಸಾವಿರದ ಇನ್ನೂರ ಹದಿನೈದು ಮತಗಳಿಂದ ಗೆದ್ದಿದ್ದರು. ಇಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಬಿ ಜೆ ಪಿ ಮುನ್ನಡೆ. B T M layout Ramalinga Reddy ಅವರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೆದ್ದಿದ್ದರು. ಇಲ್ಲಿ ಈ ಬಿ ಟಿ ಎಂ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆ. ಜಯನಗರ ವಿಧಾನಸಭಾ ಕ್ಷೇತ್ರ, ಜಯನಗರದಲ್ಲಿ ಕಾಂಗ್ರೆಸ್ ಮುನ್ನಡೆ. ಆನೇಕಲ್ಲು ಬಿ ಶಿವಣ್ಣ ಅವರು ಕಾಂಗ್ರೆಸ್ ಮುನ್ನಡೆ. ಯಲಹಂಕ ವಿಧಾನಸಭಾ ಕ್ಷೇತ್ರ, ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ವಿಶ್ವನಾಥ್ ರಾಜಣ್ಣ ವಿರುದ್ಧ ಅರವತ್ತ್ನಾಲ್ಕು ಸಾವಿರದ ನೂರ ಹತ್ತು ಮತಗಳಿಂದ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ಯಲಹಂಕ ವಿಧಾನಸಭಾ ಕ್ಷೇತ್ರ ಬಿ ಜೆ ಪಿ ಮುನ್ನಡೆ. K R Puram K R Puram B A Basavaraju ಅವರು ಡಿ ಕೆ ಮೋಹನ್ ವಿರುದ್ಧ ಇಪ್ಪತ್ತ್ನಾಲ್ಕು ಸಾವಿರದ ಮುನ್ನೂರ ಒಂದು ಮತಗಳಿಂದ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿ ಜೆ ಪಿ ಮುನ್ನಡೆ. ಮಲ್ಲೇಶ್ವರಂ ಅಶ್ವಥ್ ನಾರಾಯಣ್ ಅಶ್ವಥ್ ನಾರಾಯಣ್ ಅವರು ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮಲ್ಲೇಶ್ವರಂ ಬಿ ಜೆ ಪಿ ಮುನ್ನಡೆ. ಶಿವಾಜಿನಗರ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆ. ಬ್ಯಾಟರಾಯನಪುರ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡ ಅವರು ತಮ್ಮೇಗೌಡ ಅವರ ವಿರುದ್ಧ ಮೂವತ್ತೆಂಟು ಸಾವಿರದ ಇನ್ನೂರ ನಾಲ್ಕು ಮತಗಳಿಂದ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮುನ್ನಡೆ. ಮಹದೇವಪುರ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಮಂಜುಳಾ ಅರವಿಂದ್ ಅವರು ನಲವತ್ತ್ನಾಲ್ಕು ಸಾವಿರದ ಐನೂರ ಒಂದು ಮತಗಳಿಂದ ನಾಗೇಶ್ ಅವರ ವಿರುದ್ಧ ಗೆದ್ದಿದ್ದರು. ಮಹದೇವಪುರ ವಿಧಾನಸಭಾ ಕ್ಷೇತ್ರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿ ಜೆ ಪಿ ಮುನ್ನಡೆ. ಪುಲಕೇಶಿನಗರ ಪುಲಕೇಶಿನಗರ ಎ ಸಿ ಶ್ರೀನಿವಾಸ್ ಅರವತ್ತೆರಡು ಸಾವಿರದ ಇನ್ನೂರ ಹತ್ತು ಮತಗಳಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿ ವಿರುದ್ಧ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪುಲಕೇಶಿನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮುನ್ನಡೆ. ಪದ್ಮನಾಭನಗರ ಪದ್ಮನಗರ ಆರ್ ಅಶೋಕ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗೆದ್ದಿದ್ದರು. ಪದ್ಮನಾಭ ನಗರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿ ಜೆ ಪಿ ಮುನ್ನಡೆ. ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ ಬಿ ಜೆ ಪಿ ಮುನ್ನಡೆ. ಚಾಮರಾಜನಗರ ಚಾಮರಾಜಪೇಟೆ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಗೆದ್ದಿದ್ದರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇಲ್ಲಿ ಕಾಂಗ್ರೆಸ್ ಮುನ್ನಡೆ.
ಚಿಕ್ಕಪೇಟೆಯಲ್ಲಿ ಬಿ ಜೆ ಪಿ ಮುನ್ನಡೆ. ಮಹಾಲಕ್ಷ್ಮಿ ಲೇಔಟ್ ಮಹಾಲಕ್ಷ್ಮಿ ಲೇಔಟಲ್ಲಿ ಗೋಪಾಲಯ್ಯ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಯಶೀಲರಾಗಿದ್ದರು. ಗೋಪಾಲಯ್ಯ ಅವರು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿ ಜೆ ಪಿ ಮುನ್ನಡೆ. ಸರ್ವಜ್ಞ ನಗರ ಸರ್ವಜ್ಞ ನಗರದಲ್ಲಿ ಜಾರ್ಜ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗೆದ್ದಿದ್ದರು. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇಲ್ಲಿ ಕಾಂಗ್ರೆಸ್ ಮುನ್ನಡೆ. ದಾಸರಹಳ್ಳಿ ಎಸ್ ಮುನಿರಾಜ್ ಅವರು ಒಂಬತ್ತು ಸಾವಿರದ ನೂರ ತೊಂಬತ್ನಾಲ್ಕು ಮತಗಳಿಂದ ಗೆದ್ದಿದ್ದರು. ಇಲ್ಲಿ ಬಿ ಜೆ ಪಿ ಮುನ್ನಡೆ. C V Ramanagara C V Ramanagara ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿ ಮುನ್ನಡೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಬಿ ಜೆ ಪಿ ಮುನ್ನಡೆಯಾಗಲಿದೆ.